ಇದಕ್ಕೆ ರಕ್ತ ಪಿಂಜಾಕ್ಷ ಅಂತ ಕರೀತಾರೆ. ಇದು ರಕ್ತ ಪಿಂಜಾಕ್ಷ ಅಂದ್ರೆ ರುದ್ರಾಕ್ಷಿ ಬಣ್ಣದ ಹಸು. ನಮ್ಮ ಧರ್ಮದ ಪ್ರಕಾರ ಹಸುವಿನ ಹಾಲು ಅಮೃತ, ಗಂಜಲ ಔಷಧ, ಗೋಮೇತಿ ಲಕ್ಷ್ಮಿ ಅಂತ, ಸಗಣಿ ಅಂದ್ರೆ ಲಕ್ಷ್ಮಿ ಅಂತ. ಸೊ ಈ ಹಸುಗೆ ಆಲ್ರೆಡಿ 26-27 ವರ್ಷ. ಈ ಹಸು ಈಗ 16ನೇ ಸೂಲು ಹಸು ಕರು ಹಾಕಿದೆ. ಪರ್ಮ್ಯುಟೇಷನ್ ಕಾಂಬಿನೇಷನ್ ಮಾಡಿದರೆ 120 ಬೈ ಪ್ರಾಡಕ್ಟ್ ಮಾಡ್ಬೋದು. ಸೊ ಅದ್ರಲ್ಲಿ ನಾವೊಂದು 8-10 ಬೈ ಪ್ರಾಡಕ್ಟ್ ಮಾಡ್ತೀವಿ. ಸೊ ಅವು ಬದುಕಿರೋ ತನಕನೂ ಕರು ಹಾಕ್ಬಿಟ್ಟೆ ಸಾಯ್ತವೆ. ಸೊ ಗೋಮಾತೆಯಲ್ಲಿ ಬಂಜೆತನ ಅನ್ನೋದಿಲ್ಲ. ನನ್ನ ಹೆಸರು ಸಿದ್ದಲಿಂಗೇಶ್ವರ ಅಂತ. ಅದು ಊರು ತಲ್ಲೂರು, ಆನವಟ್ಟಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಸೊ ಮಲೆನಾಡು ಗಿಡ್ಡದಲ್ಲಿ ಹೇರಳವಾಗಿ ಶ್ವೇತ ಕಪಿಲ, ಕರಿ ಕಪಿಲ, ಸ್ವರ್ಣ ಕಪಿಲ ಮತ್ತು ನಮ್ಮದು ಬೀಜದ ಹೋರಿ ಇದೆಯಲ್ಲ ಅದು ರಕ್ತ ಪಿಂಜಾಕ್ಷ ಅಂತ, ರುದ್ರಾಕ್ಷಿ ಬಣ್ಣದ್ದು. ಸೊ ಇವುಗಳಲ್ಲಿ ಗುಣಗಳು ಏನು ಅಂದರೆ, ಈ ಬಣ್ಣ ಸೂರ್ಯನಲ್ಲಿರೋ ವಿಟಮಿನ್ ಡಿ ಅಂಶನ ಜಾಸ್ತಿ ಹೀರ್ಕೊಳ್ಳುತ್ತೆ. ಸೊ ಆ ಅಂಶ ಹಾಲಲ್ಲಿ ಮತ್ತು ಗಂಜಲದಲ್ಲಿ ಬರುತ್ತೆ. ಸೊ ಪೂಜೆಗೆ ಹಾಲು ದೇವರಿಗೆ ಅರ್ಪಿಸೋಕ್ಕೆ ಬಂಗಾರದ ಕ್ಷಾಕಿರಣಗಳನ್ನ ಹೀರ್ಕೊಂಡಿರೋ ಹಾಲನ್ನು ಏಸಿದ್ರೆ ಪೂಜೆಗೆ ಒಳ್ಳೇದು ಅನ್ನೋ ಕಾರಣಕ್ಕೆ ಇದು ಯಾರು ಪೂಜೆ ಪರ್ಪಸ್ಸಿಗೆ ಬಳಸ್ತಾರೋ ಅವರು ಇದನ್ನ ಮಾತ್ರ ತಳಿ ವೃದ್ಧಿ ಮಾಡ್ಕೊತಾ ಬಂದರು. ಸೊ ಹಾಗಾಗಿ ಇವುಗಳ ಸಂಖ್ಯೆ ತುಂಬ ಕಮ್ಮಿ ಇದೆ. ಕರಿ ಕಪಿಲ ಹಾರ್ಡ್ ಅನಿಮಲ್, ಅದ್ರ ಗೊರ್ಸು ಕರ್ರಗಿರುತ್ತೆ, ಅದ್ರ ದೇಹನ ಬಣ್ಣ ಕರ್ರಗಿರುತ್ತೆ, ತುಂಬ ಹಾರ್ಡ್. ಯಾರು ಉಳುಮೆ ಮಾಡ್ತಾರೆ, ಜಮೀನು ಇದ್ದವರು ಉಳುಮೆಗೆ ಮತ್ತೆ ಬೇರೆ ಪರ್ಪಸ್ಸಿಗೆ ಬಳಸ್ತಾರೋ ಈ ಕರಿ ಕಪಿಲನ್ನ ಸಾಕ್ತಾ ಬಂದ್ರೆ, ಯಾಕೆಂದರೆ ಅದ್ರ ಗೊರಸು ಕಾಲು ಗಟ್ಟಿಯಾಗಿರೋದ್ರಿಂದ ಅದು ವಾತಾವರಣದಲ್ಲಿ ಎಂಥ ಕೆಸರಿನಲ್ಲಾಗಿರಲಿ ಏನಾಗಿರೋ ವಿಜಯಿಸ್ಕೊಂಡ್ಬರುತ್ತೆ ಅಂತ. ಶ್ವೇತ ಕಪಿಲ ಸ್ವಲ್ಪ ಸಾಧು ಹಸು, ಆದರೆ ಹಾಲಿನ ಇಳುವರಿ ಜಾಸ್ತಿ. ಅದಕ್ಕೆ ಹಾಲು ಕೊಂಬು ಅಂತ ಕರೀತಾರೆ. ಅದ್ರ ಕೊಂಬುಗಳು ಆದಷ್ಟು ಬೆಂಡಾಗಿ ಬಗ್ಗಿರ್ತವೆ, ಅಲ್ಲಾಡ್ತವೆ. ಅದು ಸ್ವಲ್ಪ ಹಾಲಿನ ಚಳಿ ಜಾಸ್ತಿ. ಯಾರು ಹಾಲಿಗೋಸ್ಕರ ಬಳಸ್ತಾ ಇದ್ರು, ಮುಂಚೆ ಯಾರು ಹಾಲಿಗೋಸ್ಕರ ಹಸುಗಳನ್ನ ಸಾಕ್ತಿರ್ಲಿಲ್ಲ. ಹಸುಗಳು ಬರೋ ಹಾಲನ್ನ ಅಮೃತವಾಗಿ ಬಳಸ್ತಾ ಇದ್ರು. ನಮ್ಮ ಧರ್ಮದ ಪ್ರಕಾರ ಹಸುವಿನ ಹಾಲು ಅಮೃತ, ಗಂಜಲ ಔಷಧ, ಗೋಮೇತಿ ಲಕ್ಷ್ಮಿ ಅಂತ, ಸಗಣಿ ಅಂದ್ರೆ ಲಕ್ಷ್ಮಿ ಅಂತ. ಸೊ ಹಾಲು ಅಮೃತನ ಅಮೃತ ಥರ ಬಳಸ್ಕೊಂತ ಇದ್ರು, ಯಾರು ಮಾರ್ತಾ ಇರಲಿಲ್ಲ. ಅಮೃತ ಮಾರಿ ದುಡ್ಡು ಮಾಡೋ ಆಲೋಚನೆ ಯಾರಿಗೂ ಇರಲಿಲ್ಲ. ಸೊ ಗಂಜಲ ಔಷಧವಾಗಿ ಬಳಸ್ತಾ ಇದ್ರು. ಗಿಡಗಳಿಗೆ ಕೀಟನಾಶಕವಾಗಿ, ಮಕ್ಕಳಿಗೆ ಹುಷಾರಿಲ್ಲದೆ ಇದ್ರೆ ಗೋ ಅರ್ಕ ಮಾಡಿಕೊಂಡು ಗಂಜಲನ ಔಷಧವಾಗಿ ಬಳಸ್ತಾ ಇದ್ರು. ಸೊ ಸಗಣಿಗೆ ಲಕ್ಷ್ಮಿ ಅಂತ ಯಾಕೆ ಕರೀತಾರೆ ಅಂದ್ರೆ, ಅದಕ್ಕೂ ಒಂದು ಕತೆ ಹೇಳೋರು ನಮ್ಮ ಅಜ್ಜ. ಅವಾಗ ಸತ್ಯಯುಗ ಮುಗಿಸ್ಕೊಂಡು ದೇವಾನ ದೇವತೆಗಳೆಲ್ಲ ಭೂಲೋಕ ಬಿಟ್ಟು ಹೊರಟ್ರಂತೆ. ಸೊ ಅವಾಗ ಎಲ್ಲರೂ ಭೂಮಿಗೆ ನಮ್ದು ಏನೋ ಅಸ್ತಿತ್ವ ಉಳಿಸೋಕೆ ಅಂತ ಒಂದು ಜಾಗ ಹುಡುಕ್ತಾ ಇದ್ರಂತೆ, ಅಟ್ಲೀಸ್ಟ್ ಯಾವ್ದಾದ್ರು ಜಾಗದಲ್ಲಿ ಉಳಿಸೋಗೋಣ ಅಂತ. ಅವ್ರಿಗೆ ಇಡೀ ಭೂಮಿಯಲ್ಲಿ ಮನುಷ್ಯ ಯಾವಾಗ ಕಪಟ, ಮೋಸ, ದುಷ್ಟ, ವಂಚನೆ ಎಲ್ಲ ಕಲ್ತ್ಬಿಟ್ನೋ ಅವರಿಗೆ ಭೂಲೋಕ ಬೇಡವಾಯ್ತಂತೆ ದೇವರುಗಳಿಗೆ. ಸೊ ದೇವಲೋಕ ಬಿಟ್ಟು ಹೊರಡಕ್ಕೆ ಹೋದಾಗ ಕೈಲಾಸದಿಂದ ಜಮದಗ್ನಿ ಮುನಿ ತರ್ಸ್ಕೊಂಡಿದ್ದ ಈ ಕಾಮಧೇನುಗಳ ಹತ್ರ ಇದೊಂದು ಬಿಟ್ಟರು ಬೇರೆ ಯಾವುದೋ ಶ್ರೇಷ್ಠ ಜಾಗ ಇಲ್ಲ ಅಂತ ಹುಡುಕ್ತಾ ಇದ್ದಾಗ ನಂದಿ ಹತ್ರ ಶಿವ ನಂದಿನ ಧರ್ಮಪಾಲಕನಾಗಿ ನೇಮಿಸಿರ್ತಾನಂತೆ. ಸೊ ನಂದಿ ಹತ್ರ ಎಲ್ಲ ದೇವತೆಗಳು ಹೋಗಿ ಕೇಳ್ತಾರಂತೆ, ನಮಗೆ ಭೂಮಿ ಮೇಲೆ ಉಳಿಯೋಕೆ ಒಳ್ಳೆ ಯೋಗ್ಯ ಜಾಗ ಹೇಳು ಅಂತ. ಸೊ ಅವಾಗ ನಂದಿ, ನಾನು ಸರ್ವಸ್ವವನ್ನು ಶಿವನಿಗೆ ಅರ್ಪಿಸ್ಬಿಟ್ಟಿದ್ದೀನಿ, ನನ್ನಲ್ಲಿ ನಿಮಗೆ ಕೊಡೋಕೆ ಯಾವುದೇ ಜಾಗ ಇಲ್ಲ, ಕೇಳಿದ್ದನ್ನೆಲ್ಲ ಕೊಡೋಳು ಕಾಮಧೇನು ಒಬ್ಳೆ, ಅವಳ ಹತ್ರ ಹೋಗಿ ಕೇಳಿ ಅಂದ್ರಂತೆ. ಸೊ ಅವಾಗ ಹಸುಗಳು ಬಂದು, ಸಾರಿ, ದೇವನ ದೇವತೆಗಳು ಬಂದು ಕಾಮಧೇನುವಿಗೆ, ತಾಯಿ ನಿನ್ನಲ್ಲಿ ನಮಗೆ ಈ ಭೂಲೋಕ ಬಿಟ್ಟು ನಾವು ದೇವಲೋಕಕ್ಕೆ ಹೋಗ್ತಾ ಇದೀವಿ, ಆದರೆ ನಮ್ಮ ಅಸ್ತಿತ್ವ ನಮ್ಮನ್ನು ನಂಬ್ಕೊಂಡಿರೋ ಜನಗಳು ಭಕ್ತಾದಿಗಳಿದ್ದಾರೆ, ಸೊ ಅವ್ರಿಗೋಸ್ಕರ ನಮಗೆ ಅಸ್ತಿತ್ವ ಉಳಿಸೋಕೆ ನಮ್ಗೊಂದು ಜಾಗ ಕೊಡು ಅಂತ ಕೇಳಿದಾಗ ಹಸು ತನ್ನ ಸರ್ವಸ್ವವನ್ನು ಅಂದರೆ ದೇವತೆಗಳಿಗೆ ತಮಗೆ ಬೇಕಾದ ಜಾಗ ಆರಿಸ್ಕೊಳ್ಳಿ ಅಂತ ಬಿಟ್ರಂತೆ.
ಲಕ್ಷ್ಮಿ ಯಾಕೆ ಇಲ್ಲಿ ಕಾರಣ ಗೊತ್ತಿಲ್ಲ, ಯಾಕೆ ಲೇಟಾಗಿ ಬಂದು. ಸೊ ಅವಳು ಬರೋಷ್ಟೊತ್ತಿಗೆ ಹಸುವಿನ ಗುದದ್ವಾರ ಬಿಟ್ಟು ಬೇರೆ ಎಲ್ಲೂ ಜಾಗ ಉಳಿದಿರ್ಲಿಲ್ಲಂತೆ. ಸೊ ಅವಾಗ ಲಕ್ಷ್ಮಿ ಬಂದ್ಬಿಟ್ಟು ಅಲ್ಲಿ ಕುತ್ಕೊಂಡು ಇವತ್ತು ಇಲ್ಲಿಂದ ಹೊರಟಿದ್ದೆಲ್ಲ ದುಡ್ಡೆ ಅಂತ ಹೇಳಿಲ್ಲಂತೆ. ಇಲ್ಲಿಂದ ಹೊರಟಿದ್ದೆಲ್ಲ ಲಕ್ಷ್ಮಿ ಹೊನ್ನು. ಸೊ ಅದಕ್ಕೆ ಗೋಮೇತಿ ಲಕ್ಷ್ಮಿ ಅಂತ. ಸಗಣಿ, ಗಂಜಲ, ಹಾಲು, ಮೊಸರು, ತುಪ್ಪ, ಇದಕ್ಕೆ 5 ಐಟಮ್ ಮಿಕ್ಸ್ ಮಾಡಿದ್ರೆ ಪಂಚಗವ್ಯ ಅಂತ ಕರಿತೀವಿ. ಈ ಪಂಚಗವ್ಯಗಳ ಬೈ ಪ್ರಾಡಕ್ಟ್ ಪರ್ಮ್ಯುಟೇಷನ್ ಕಾಂಬಿನೇಷನ್ ಮಾಡಿದರೆ 120 ಬೈ ಪ್ರಾಡಕ್ಟ್ ಮಾಡ್ಬೋದು. ಸೊ ಅದ್ರಲ್ಲಿ ನಾವೊಂದು 8-10 ಬೈ ಪ್ರಾಡಕ್ಟ್ ಮಾಡ್ತೀವಿ. ಈ ಸೋಪ್ ಆಗಿರ್ಬೋದು, ದೀಪ, ಧೂಪ, ಮತ್ತು ಊದಿನ ಕಡ್ಡಿಗಳು, ಗೋ ಅರ್ಕ, ಎರೆಹುಳ ಗೊಬ್ಬರ, ಮತ್ತು ಗಂಜಲದಲ್ಲಿ ಔಷಧಿಗಳು ರೆಡಿ ಮಾಡ್ಬೋದು. ಗಂಜಲ ಮತ್ತು ಬೇವಿನ ಸೊಪ್ಪು ಮಿಕ್ಸ್ ಮಾಡಿದರೆ, ಹೊಂಗೆ ಸೊಪ್ಪು ಮಿಕ್ಸ್ ಮಾಡಿದರೆ ಎಂಥ 88 ಕೀಟನಾಶಕಗಳು, ನಮ್ಮ ನಾರಾಯಣ ರೆಡ್ಡಿ ಅವರು ಹೇಳೋರ ಪ್ರಕಾರ 88 ಕೀಟನಾಶಕಗಳು ರೆಡಿ ಮಾಡ್ಬೋದು. ಸೊ ಯಾವುದೇ ಕೀಟ ಇರಲಿ ಅದಕ್ಕೆ ಕೀಟನಾಶಕ ರೆಡಿ ಮಾಡ್ಕೊಬೋದು. ಸೊ ಹಾಗಾಗಿ ಹಾಲಿಗೆ ಬೇಕು, ಹಾಲು ಹೆಚ್ಚಿಗೆ ಬೇಕಾದರೂ ಶ್ವೇತ ಕಪಿಲ, ಉಳುಮೆಗಾಗಲಿ ಬೇರೆ ಬರೀ ಗುಡ್ಡಗಳಲ್ಲಿ ಮೇಯ್ಕೊಂಡು ಕಷ್ಟಪಟ್ಟು ಬದುಕೋ ಪ್ರಾಣಿಗೆ ಕರೆ ಕಪಿಲ, ಪೂಜೆಗಳಿಗೋಸ್ಕರ ಈ ಸ್ವರ್ಣ ಕಪಿಲನ ಬಳಸ್ತಾರೆ. ಇದಕ್ಕೆ ರಕ್ತ ಪಿಂಜಾಕ್ಷ ಅಂತ ಕರೀತಾರೆ. ಇದು ರಕ್ತ ಪಿಂಜಾಕ್ಷ ಅಂದರೆ ರುದ್ರಾಕ್ಷಿ ಬಣ್ಣದ ಹಸು, ಎಣ್ಣೆಗೆಂಪು ಬಣ್ಣ ಇರುತ್ತೆ. ಸೊ ಈ ವರ್ಷ ಈ ಬೀಜದ ಹೋರಿ ಇಟ್ಕೊಂಡಿದ್ವಿ. ಪ್ರತಿ ವರ್ಷ ಬೀಜದ ಹೋರಿಗಳನ್ನ ಬದಲಾಯಿಸ್ತಾ ಇರ್ತೀವಿ. ಸೊ ಆವಾಗ ಇಂಟರ್ನಲ್ ಬ್ರೀಡಿಂಗ್ ಆಗಲ್ಲ, ಆಮೇಲೆ ನಮ್ಮಲ್ಲಿ ಹುಟ್ಟೋ ಕರುಗಳಲ್ಲಿ ಎಲ್ಲ ಕ್ಷಮತೆಗಳು ಎಲ್ಲ ಗುಣಗಳು ಬರುತ್ತೆ ಅಂತ. ಸೊ ಪ್ರತಿ ವರ್ಷ ಬೀಜದ ಹೋರಿಗಳನ್ನ ಬೇರೆ ಬೇರೆ ಗೋಶಾಲೆಯವ್ರ ಜೊತೆ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಸಾಕೋತಾ ಇರ್ತೀವಿ. ಸೊ ಪ್ರತಿ ವರ್ಷ ಹುಟ್ಟೋ ತಳಿಗಳು ಬೇರೆ ಬೇರೆ ತಳಿ ಹುಟ್ಟುತ್ತಾ ಇರ್ತವೆ. ಈ ದೊಡ್ಡ ಜಾತಿ ಹಸುಗಳು ದೇಹ ತೂಕ ಜಾಸ್ತಿ ಇರುತ್ತೆ. ಕಾಂಕ್ರೀಟ್ ನೆಲ ಇದ್ರೆ ಕುತ್ತು ಎದ್ದು ಕುತ್ತು ಎದ್ದು ಮಂಡಿಗಳಿಗೆ ನೋವು ಬರುತ್ತೆ. ಜೊತೆಗೆ ಹಾರ್ಡ್ ಸರ್ಫೇಸ್ ಮೇಲೆ ಕುತ್ತು ಎದ್ದಾಗ ಪಾಪ ಪ್ರತಿ ಸಲ ಪೇಯ್ನ್ ಬರುತ್ತೆ. ಸೊ ಮುಂಚೆ ಏನು ಮಾಡೋರು ಅಂದರೆ ಮರದ ಹೊಟ್ಟು, ಸಾಮಿಲಿಂದ ಹೊಟ್ಟು ಸಿಗೋದು, ಇಲ್ಲ ಭತ್ತ ಸಿಪ್ಪೆ ಬರುತ್ತಲ್ಲ, ಗೊಳಲಿ ಅಂತ ಕರಿತೇವೆ. ಸೊ ಅದು ಫ್ರೀಯಾಗಿ ಸಿಗೋದು, ಯಥೇಚ್ಛವಾಗಿ ಸಿಗೋದು. ಸೊ ಈಗೆಲ್ಲ ಅಡಿಕೆ ತೋಟ ಮಾಡೋದ್ರಿಂದ ಭತ್ತದ ಗೊಳಲಿನೂ ಸಿಗಲ್ಲ. ಮರದ ಹೊಟ್ಟು ಇವಾಗ ಫೈರ್ ಬ್ರಿಕೆಟ್ಸು ಮತ್ತು ಪ್ಲೇವುಡ್ಗಳು ಮಾಡೋದಕ್ಕೆ ಹೋಗೋದ್ರಿಂದ ಅದು ಯಾರು ಫ್ರೀಯಾಗಿ ಕಮ್ಮಿ ರೇಟಲ್ಲಿ ಸಿಗಲ್ಲ. ಸೊ ಹಾಗಾಗಿ ನಾವು ಅದ್ರ ಬದಲು ಮರಳು ಬೆಸ್ಟ್ ಆಪ್ಷನ್ ಅಂತ ಸೊ ಈಗ ಕಾಂಕ್ರೀಟ್ ತೊಟ್ಟಿಗಳು ಮಾಡಿ ಮರಳು ಹಾಕಿ ಬಿಟ್ಟಿದ್ದೀವಿ. ಸೊ ಅವಳಿಗೆ ಕೂರಕ್ಕೆ ಏಳಕ್ಕೆ ಯಾವುದೇ ತೊಂದರೆ ಆಗಲ್ಲ. ಒಳ್ಳೆ ಹಾಸಿಗೆ ಹಾಸ್ದಂಗೆ ಇರುತ್ತೆ. ಸೊ ಆಮೇಲೆ ಬಿದ್ದು ಗಂಜಲ ತಕ್ಷಣ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಹಸುಗಳು ಕ್ಲೀನಾಗಿರುತ್ತೆ, ಗಲೀಜಾಗಲ್ಲ. ಸಗಣಿ ಅಷ್ಟೇ ಹಾಕಿದ ತಕ್ಷಣ ತಕ್ಕೊತಾ ಇರ್ತೀವಿ. ಕರುಗಳನ್ನ ಈ ಥರ ಕೋಣೆಯಲ್ಲಿ ಕೂಡ್ಬಿಟ್ಟು ಸೊ ಹಾಲು ಕರಿಯೋ ಟೈಮಿಗೆ ಅಷ್ಟೇ ಬಿಟ್ಕೊಂಡು ಮತ್ತೆ ವಾಪಸ್ ಕೂಡ್ತೀವಿ. ಸೊ ಇವಕ್ಕೆ ಮಣ್ಣಿನ ನೆಲ ಇದ್ರೇ ಒಳ್ಳೇದು. ಅವಕ್ಕೆ ಬೆಳೆಯೋ ಟೈಮಲ್ಲಿ ಕಾಲುಗಳು ಜಿಗಿದಾಡೋಕ್ಕೆ ಕುಣಿದಾಡೋಕ್ಕೆ ಗ್ರಿಪ್ ಸಿಗಬೇಕು. ಕಾಂಕ್ರೀಟ್ ನೆಲದ ಮೇಲೆ ಜಾರ್ತವೆ. ಸೊ ಮಣ್ಣಿದ್ರೆ ಅವು ಜಿಗಿದಾಡೋಕ್ಕೆ ಕುಣಿದಾಡೋಕ್ಕೆ ನಮ್ಮ ಕಡೆ ಚಿನ್ನಾಟ ಆಡೋದು ಅಂತಾರೆ. ಸೊ ಅದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಮಣ್ಣಿನ ಕೊಟ್ಟಿಗೆ ಮಾಡಿದ್ದೀವಿ. ಮಲೆನಾಡು ಗಿಡ್ಡ ಹಾಲು 1-1.5 ಲೀಟ್ರ್ ಕೊಡುತ್ತೆ. ಸೊ ಈ ಅಮೃತ್ ಮಹಲ್ ಹಸುಗಳು ಒಂದು ಹೊತ್ತಿಗೆ 3 ಲೀಟ್ರ್ ತನಕ ಕೊಡುತ್ತೆ. 4 ಲೀಟ್ರ್ ಕೊಡೋ ಹಸುಗಳು ಇದೆ. ಆ ಪ್ರಾಯದ ವಯಸ್ಸಲ್ಲಿ ಕೊಡುತ್ತೆ. ಹಸುವಿನ ಹಾಲು ಹೇಗೆ ಅಂದರೆ 1ನೇ ಸೂಲಿಂದ 6-7ನೇ ಸೂಲ್ ತನಕ ಹಾಲು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. 7ನೇ ಸೂಲಿಂದ 16ನೇ ಸೂಲ್ ತನಕ ಹಾಲು ಕಮ್ಮಿ ಆಗ್ತಾ ಬರುತ್ತೆ. ಒಂದು ಹಸು ಚೆನ್ನಾಗಿ ಬದುಕಿದ್ರೆ ಮಿನಿಮಮ್ 15ರಿಂದ 16 ಸೂಲ್ ಹಸು ಆಗುತ್ತೆ.
ಒಂದು ಸೂಲಿಗೆ ಒಂದು ಕಾಲಿಂದ 1.5 ವರ್ಷ ಟೈಮ್ ತೊಗೊಂಡ್ರು 16 16 ಸೂಲಾಗಷ್ಟದ 24ರಿಂದ ಕೆಲವೊಂದು ಹಸುಗಳು 30 ವರ್ಷ ಬದುಕಿರೋದು ಇದೆ. ಸೊ ಈ ಹಸುಗೆ ಆಲ್ರೆಡಿ 26 27 ವರ್ಷ. ಈ ಹಸು ಈಗ 16ನೇ ಸೂಲು ಹಸು ಕರು ಹಾಕಿದೆ. ಸೊ ಹೀಗೆ ಸುಖವಾಗಿ ಚೆನ್ನಾಗಿದ್ರೆ ಅವು ಹೆಚ್ಚಿಗೆ ಬದುಕತ್ತೆ. ಹಸುಗೆ ಬಂಜೆತನ ಅನ್ನೋದಿಲ್ಲ. ಸೊ ಅವು ಬದುಕಿರೋ ತನಕನೂ ಕರು ಹಾಕ್ಬಿಟ್ಟೆ ಸಾಯ್ತವೆ. ಸೊ ಗೋಮಾತೆಯಲ್ಲಿ ಬಂಜೆತನ ಅನ್ನೋದಿಲ್ಲ. ಸೊ ಇವು ಯಾರೇ ಏನು ಹೇಳಿದ್ರು ನಮ್ಮ ಹಸು ಕರು ಹಾಕ್ತಾ ಇಲ್ಲ ಅಂದ್ರೆಲ್ಲ ಅವರು ಪೋಷಣೆಯಲ್ಲಿ ಏನೋ ಕೊರತೆ ಇರುತ್ತೆ ಬಿಟ್ಟರೆ ಹಸುವಲ್ಲಿ ಯಾವುದೇ ಕೊರತೆ ಇರಲ್ಲ. ಇದು ಜೆನೆಟಿಕಲಿ ಆ ಥರ ಯಾವುದೇ ತೊಂದರೆಗಳೇ ಇಲ್ಲ. ಅದು ಸಾಯೋ ಟೈಮಲ್ಲೂ ಎಂಥ ವಯಸ್ಸಾಗಿದ್ರು ಈ ಹಸು ಆಲ್ರೆಡಿ 25 ವರ್ಷ ದಾಟಿದೆ. ಆದರೂ ಇವಾಗೂ ಋತಿಮತಿಯಾಗಿ ಪ್ರತಿ ಸಲಗೂ ಹೀಟಿಗೆ ಬರುತ್ತೆ. ನಾವೇ ಅದಕ್ಕೆ ಸೆಮನ್ ಹಾಕ್ಸ್ತಾ ಇಲ್ಲ ಅಷ್ಟೇ. ಸೊ ಸುಮ್ಮನೆ ಈ ಟೈಮಲ್ಲಿ ಅದಕ್ಕೆ ಸೆಮನ್ ಹಾಕ್ಸಿ ಇಲ್ಲ ಹೋರಿ ಬಿಟ್ಟು ಅದಕ್ಕೆ ಗರ್ಭವತಿ ಮಾಡಿ ಅದಕ್ಕೆ ಹಿಂಸೆ ಕೊಡೋಕೆ ನಮ್ಗೆ ಇಷ್ಟ ಇಲ್ಲದೆ ಗರ್ಭ ಆಗ್ತಿಲ್ಲ. ಆದರೂ ಸಹ ಇವಾಗೂ ಹೀಟಿಗೆ ಬರುತ್ತೆ, ತಿಂಗಳ ತಿಂಗಳ ಕರೆಕ್ಟ್ ಹೀಟಿಗೆ ಬರುತ್ತೆ. ಸೊ ಇವಳು ಕೀರ್ತಿ ಅಂತ, ಇವಳು ಹೆಣ್ಗರು ಆದ್ರೂ ಇವಾಗೇನೆ ಹಬ್ಬ ಮಾಡೋ ಕ್ಯಾರೆಕ್ಟರ್ ಇದೆ, ಇವಾಗೇನೆ ಎಲ್ಲರಿಗೂ ಗುದ್ದತೆ ಹಾಯತ್ತೆ. ಸೊ ಇವಳು ಗೌರಿ ಕರು ಇವಳು. ಸೊ ಈ ವರ್ಷ ದೀಪಾವಳಿಗೆ ನಾವು ಇವಳನ್ನ ಹೋರಿ ಬೆದರಿಸೋ ಹಬ್ಬಕ್ಕೆ ಬಿಡೋಣ ಅಂತ. ಹೆಣ್ಗರು ಆದರೂ ಹೋರಿ ಗುಣಗಳು ಇವಳಲ್ಲಿದೆ. ಸೊ ಹಾಗಾಗಿ ಇವಳಿಗೆ ನಾವು ಇದ್ರ ತಾಯಿ ಹಾಲು ಕರ್ಕೊಳ್ದೆ ಪೂರ್ತಿ ಹಾಲನ್ನ ಇವಳಿಗೆ ಕುಡಿಸಿ ಕುಡಿಸಿ ಬೆಳೆಸಿದೀವಿ. ಈ ಹಸುಗಳಲ್ಲಿ ನಾನು ಹೇಳ್ದಾಗೆ ರುಮನ್ ಬ್ಯಾಕ್ಟೀರಿಯಾಗಳು ಈ ವಾತಾವರಣಕ್ಕೆ ತಕ್ಕಂಗೆ ಭೂಮಿಗೆ ಏನು ಬೇಕು ಅನ್ನೋದ ಈ ಹೊಟ್ಟೆ ಒಳಗೆ ರೆಡಿ ಮಾಡುತ್ತೆ. ಸೊ ಈ ಭೂಮಿಯಲ್ಲಿ ಏನು ಕೊರತೆ ಇದೆ, ಇದರಲ್ಲಿ 62 ಜಾತಿ ಬ್ಯಾಕ್ಟೀರಿಯಾಗಳಿರುತ್ತೆ, ರುಮನ್ ಬ್ಯಾಕ್ಟೀರಿಯಾಗಳಂತ. ಗೋಪಾಲ್ ಬಾಯ್ ಸುತಾರಿ ಅಂತ ಗುಜರಾತ್ ಅವರು ಗೋ ಕೃಪಾಮೃತ ಅಂತ ಮಾಡಿದ್ದಾರೆ. ಸೊ ಅದರಲ್ಲಿ ಎಷ್ಟು ರೀತಿ ಬ್ಯಾಕ್ಟೀರಿಯಾಗಳಿದೆ, ಯಾವ ಯಾವ ಬ್ಯಾಕ್ಟೀರಿಯಾ ಏನು ಕೆಲಸ ಮಾಡುತ್ತೆ, ನೈಟ್ರೋಜನ್ ಫಿಕ್ಸೇಷನ್ ಬ್ಯಾಕ್ಟೀರಿಯಾಗಳಾಗಲಿ, ಇನ್ನು ಉಳಿದಿದ್ದು ಬ್ಯಾಕ್ಟೀರಿಯಾಗಳು. ಈಗ ಪಾಲಕ್ ಸೊಪ್ಪಲ್ಲಿ ಕಬ್ಬಣದ ಅಂಶ ಇದೆ ಅಂದರೆ ಪಾಲಕ್ ಸೊಪ್ಪು ಕಬ್ಬಣ ಹೀರ್ಕೊಂಬರಲ್ಲ ಭೂಮಿಗೆ. ಪಾಲಕ್ ಸೊಪ್ಪು ಬ್ಯಾಕ್ಟೀರಿಯಾ ಐರನ್ ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾಗೆ ಹೇಳುತ್ತೆ, ನಾನು ನಿನ್ಗೆ ಶುಗರ್ಸ್ ಕೊಡ್ತೀನಿ, ನೀನು ನನಗೆ ಐರನ್ ಕೊಡು ಅಂತ. ಸೊ ಭೂಮಿ ಒಳಗಡೆ ಇದೆಲ್ಲ ಎಕ್ಸ್ಚೇಂಜಸ್ ನಡೆಯುತ್ತೆ. ಅದು ಬ್ಯಾಕ್ಟೀರಿಯಾಗಳು ಬೇಕು, ಆ ಬ್ಯಾಕ್ಟೀರಿಯಾಗಳ ಸೋರ್ಸು ಇದ್ರ ಹೊಟ್ಟೆ. ಸೊ ಈ ಹೊಟ್ಟೆ ಏನು ರುಮನ್ ಬ್ಯಾಕ್ಟೀರಿಯಾಗಳಿದೆಯಲ್ಲ, ಅದು ರುಮನ್ ಬ್ಯಾಕ್ಟೀರಿಯಾ ಸಗಣಿಯಲ್ಲಿ ಬಂದು ಆ ಸಗಣಿರೋ ಅಂಶ ಭೂಮಿನ ಫಲವತ್ತತೆಗೊಳಿಸುತ್ತೆ. ನಾವು ಈ ದೇಸಿ ಹಸು ಸಗಣಿನ ಭೂಮಿ ಹಾಕದೇ ಇದ್ರೆ ಆ ಭೂಮಿಯಲ್ಲಿ ಆ ಅಂಶಗಳನ್ನ ಕೊಡುವಂಥ ಎಕ್ಸ್ಚೇಂಜಿಂಗ್ ಮೆಟೀರಿಯಲ್ ನಿಂತೋಗ್ಬಿಡತ್ತೆ. ಸೊ ನಾವು ಕೆಮಿಕಲ್ ಪ್ರತಿ ಸಲನೂ ಐರನ್ ಬೇಕು ಅಂದರೆ ಮೇಲ್ಗಡೆಯಿಂದ ಐರನ್ ಹಾಕ್ಬಿಟ್ಟ ತಕ್ಷಣ ಪಾಲಕ್ ಸೊಪ್ಪು ಹೀರ್ಕೊಳ್ಳಲ್ಲ. ಸೊ ಇಲ್ಲ ಏನೋ ಪೊಟ್ಯಾಶ್ ಬೇಕು, ನೈಟ್ರೋಜನ್ ಬೇಕು ಅಂತ ಅದು ಹೀರ್ಕೊಳ್ಳಲ್ಲ. ಸೊ ಎಕ್ಸ್ಚೇಂಜಿಂಗ್ ಬ್ಯಾಕ್ಟೀರಿಯಾನೇ ಇಲ್ಲದಿದ್ರೆ ಪಾಲಕ್ ಸೊಪ್ಪು ಶುಗರ್ನ ಯಾರಿಗೆ ಕೊಡುತ್ತೆ? ಸೊ ಆ ಶುಗರ್ ಬ್ಯಾಕ್ಟೀರಿಯಾ ಅದಕ್ಕೆ ಕಬ್ಬಣ ಅಂಶ ಯಾರು ಕೊಡ್ತಾರೆ? ಸೊ ಹೀಗೆ ಈ ಹಸುಲಿರೋ ರುಮನ್ ಬ್ಯಾಕ್ಟೀರಿಯಾಗಳನ್ನ ನಾವು ಬೆಳೆಸ್ತಾ ಇದ್ರೆ ಕಾಲಕ್ರಮೇಣ ಭೂಮಿನೂ ತನ್ನ ಉತ್ಪಾದನೆ ಶಕ್ತಿ ಕಳ್ಕೊಳ್ಳುತ್ತೆ. ಅದ್ರಲ್ಲಿ ಪಾಲಕ್ ಸೊಪ್ಪು ಬೆಳೆದ್ರು ನಾಳೆ ಸಲ ಕಬ್ಬಣದ ಅಂಶ ಬೇಕಾದಷ್ಟು ಇರಲ್ಲ. ಸೊ ಹಾಗೆ ಒಂದೊಂದು ತರಕಾರಿಯಲ್ಲಾಗಲಿ ಹಣ್ಣಲ್ಲಾಗಲಿ ಒಂದೊಂದು ಶಕ್ತಿಗಳಿರುತ್ತೆ, ಒಂದೊಂದು ಅಂಶ ಇರುತ್ತೆ. ಆ ಅಂಶಗಳಿಗೆ ಬ್ಯಾಕ್ಟೀರಿಯಾಗಳಿಲ್ಲದೆ ಎಕ್ಸ್ಚೇಂಜಸ್ ನಡೆಯೋದಿಲ್ಲ. ನಾವು ಅಬೋವ್ ಗ್ರೌಂಡ್ ಏನು ನೋಡ್ತೀವಲ್ಲ ಅದರಿಂದ 100 ಪಟ್ಟು ಜಾಸ್ತಿ ಬಿಲೋ ಗ್ರೌಂಡ್ ನಡೀತಾ ಇರುತ್ತೆ ಆಕ್ಟಿವಿಟಿ, ಬ್ಯಾಕ್ಟೀರಿಯಲ್ ಆಕ್ಟಿವಿಟಿ. ಸೊ ಈ ಬ್ಯಾಕ್ಟೀರಿಯಾಗಳಿಗೆ ಸೋರ್ಸೇ ಮೇನ್ ಹಸು ಸಗಣಿ. ಸೊ ಹಸು ಸಗಣಿ ಈ ಭೂಮಿಗೆ ಬೀಳದೇ ಇದ್ರೆ ಸೊ ನಾಳೆ ದಿವಸ ಆ ಬ್ಯಾಕ್ಟೀರಿಯಲ್ ಎಕ್ಸ್ಚೇಂಜ್ ಆಗಲ್ಲ. ಬ್ಯಾಕ್ಟೀರಿಯಲ್ ಎಕ್ಸ್ಚೇಂಜ್ ಆಗದೇ ಇದ್ರೆ ನಾಳೆ ದಿವಸ ನಮಗೆ ಏನೇ ತೊಗೊಂಡ್ರು ಅದರಲ್ಲಿ ಆ ನ್ಯೂಟ್ರಿಷನ್ ವ್ಯಾಲ್ಯೂ ಇರಲ್ಲ, ನ್ಯೂಟ್ರಿಷನ್ ಕಂಟೆಂಟ್ ಇರಲ್ಲ. ಸುಮ್ಮನೆ ನೋಡೋಕ್ಕೆ ಹಣ್ಣು ತಿಂದಿರ್ತೀವಿ, ಇಲ್ಲ ಸೊಪ್ಪು ತಿಂದಿರ್ತೀವಿ, ಆ ಸೊಪ್ಪಲ್ಲಿ ಆ ಅಂಶ ಇರಲ್ಲ. ಸೊ ಮುಂಚೆ ಒಂದು ದಂಟು ಸಹ ಪಾಲಕ್ ಸೊಪ್ಪಲ್ಲಿ ಇರೋ ಶಕ್ತಿ ಇವಾಗ 100 ದಂಟಲ್ಲಿ ಇಲ್ಲ. ಒಂದು ಸೇಬು ತಿನ್ನೋ ಇದು ಶಕ್ತಿಯ ಅಂಶಗಳು ಇವಾಗ 100 ಸೇಬಲ್ಲಿ ಇಲ್ಲ. ಸೊ ಇದಕ್ಕೆ ಕಾರಣ ಏನಕ್ಕೆ ಅಂದರೆ ಆ ಎಕ್ಸ್ಚೇಂಜಿಂಗ್ ಬ್ಯಾಕ್ಟೀರಿಯಾಗಳಿಲ್ಲ. ಸೊ ಅದ್ರ ಕೆಳಗಡೆ ಎಕ್ಸ್ಚೇಂಜಿಂಗ್ ಮೀಡಿಯಾ ಉಳಿದಿಲ್ಲ. ರೈತರು ನಾಳೆ ದಿವಸ ಹಸುಗಳನ್ನ ದೇಸಿ ಹಸುಗಳನ್ನ ಸಾಕೊಳ್ದೇ ಇದ್ರೆ ಅವ್ರ ಭೂಮಿ ತನ್ನ ಶಕ್ತಿ ಕಳ್ಕೊಂಡ್ಬಿಡತ್ತೆ. ಯಾರು ತನ್ನ ಭೂಮಿನ ಭೂಮಿ ತಾಯಿ ಅಂತ ಕರಿತೀವಿ, ಯಾರ ತಾಯಿ ಶ್ರೀಮಂತವಾಗಿಲ್ಲೋ ಅವ್ರ ಮಗ ಶ್ರೀಮಂತವಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾರು ರೈತ ಅವನ ಭೂಮಿ ಶ್ರೀಮಂತವಾಗಿ ಇಟ್ಕೊಂಡಿರ್ತಾನೋ ಅವನು ನ್ಯಾಚುರಲಿ ಶ್ರೀಮಂತವಾಗೇ ಇರ್ತಾನೆ. ಯಾರು ಅವ್ರ ತಾಯಿ ಶ್ರೀಮಂತವಾಗಿದ್ದರೆ ಮತ್ತು ಮಗನು ಶ್ರೀಮಂತನೇ ಅಲ್ವಾ? ಸೊ ಭೂಮಿ ಶ್ರೀಮಂತವಾಗಿರ್ಬೇಕು ಅಂದರೆ ಇದು ಶ್ರೀಮಂತ ಅಂದರೆ ಅದೇ ಲಕ್ಷ್ಮಿ, ಲಕ್ಷ್ಮಿ ಅಂದರೆ ಸಗಣಿ. ಸೊ ಸಗಣಿ ಎಷ್ಟು ಸೇರಿಸ್ತೀವೋ ಭೂಮಿಗೆ ಅವನು ಅಷ್ಟು ಶ್ರೀಮಂತವಾಗಿರ್ತಾನೆ. ಯಾರು ಸಗಣಿ ಸೇರಿಸಲ್ವೋ ಅವನು ಗೊಬ್ಬರದ ಅಂಗಡಿಯವರು ಅವ್ರಿಗೆ ಅವ್ರು ಶ್ರೀಮಂತರಾಗ್ತಾರೆ, ಇವನು ಬಡವನಾಗ್ತಾ ಬರ್ತಾನೆ ರೈತ. ಅಷ್ಟೇ. ಅವ್ನು ಪ್ರತಿ ವರ್ಷ ವರ್ಷ ಗೊಬ್ಬರದ ಅಂಗಡಿ ಹೊಸ ಹೊಸ ಕಂಟೆಂಟ್ಗಳು ಕೊಡ್ತಾನೆ, ಕೆಮಿಕಲ್ಗಳು ಕೊಡ್ತಾನೆ, ಇದನ್ನ ಆ್ಯಡ್ ಮಾಡು, ಇದನ್ನ ಆ್ಯಡ್ ಮಾಡು, ಇದನ್ನ ಆ್ಯಡ್ ಮಾಡು ಅಂತ ಕೊಟ್ಟು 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 ಅವ್ನು ಶ್ರೀಮಂತ ಆಗ್ತಾನೆ. ತೊಗೊಂಬಂದು ತೊಗೊಂಬಂದು ಹಾಕಿ ಹಾಕಿ ಇವ್ನು ಬಡವ ಆಗ್ತಾನೆ. ಯಾವ ಇವನ್ ತಾಯಿಗೆ, ಯಾಕೆಂದ್ರೆ ತಾಯಿಗೆ ವಿಷ ಉಣ್ಸೋ ಮಗ ಯಾರು ಮಕ್ಕಳಲ್ಲ. ಸೊ ಭೂಮಿ ತಾಯಿಗೆ ನಾವು ವಿಷ ಉಣ್ಸೋದ್ರಲ್ಲಿ ಅರ್ಥ ಇಲ್ಲ. ಎಲ್ಲರೂ ನಮ್ಮ ಕಡೆ ಸೀಗೆ ಹುಣ್ಣಿಮೆ ಹಬ್ಬ ಅಂತ ಮಾಡ್ತಾರೆ, ಸೀಗೆ ಹುಣ್ಣಿಮೆ ಇಲ್ಲ ಭೂಮಿ ಹುಣ್ಣಿಮೆ ಅಂತ ಮಾಡ್ತಾರೆ. ಸೊ ದ್ರೌಪದಿ ಗರ್ಭಿಣಿಯಾಗಿದ್ದಾಗ ಪಾಂಡವರು ಕಾಡಲ್ಲಿ ವನವಾಸದಲ್ಲಿದ್ದಾಗ ಅವಳಿಗೆ ಬೈಕೆ ತೀರ್ಸೋ ಮಾಡೋಕ್ಕೆ ಅವರು ಕಾಡಲ್ಲಿ ಏನೇನೋ ಫಲ ಪುಷ್ಪ ಎಲ್ಲ ತೊಗೊಂಬಂದು ತೊಗೊಂಬಂದು ಕೊಡ್ತಾರಂತೆ, ಅವಳಿಗೆ ಬೈಕೆ ತೀರಲ್ಲಂತೆ. ಸೊ ಕೊನೆಗೆ ಭೀಮ ಹೇಳ್ತಾನಂತೆ, ನೋಡವ್ವ, ಈ ಕೆಮ್ಮಣ್ಣಿಂದನೇ ಈ ಎಲ್ಲ ಪ್ರಕೃತಿ ಸೃಷ್ಟಿಯಾಗಿದೆ, ಈ ಇಡೀ ಮಣ್ಣು ತಿಂದ್ಬಿಟ್ಟು ನಿನ್ನ ಬೈಕೆ ತೀರ್ಸ್ಕೊಂಬಿಡು ಅಂತಳಂತೆ. ಸೊ ಅವತ್ತು ಆ ಹುಣ್ಣಿಮೆ ದಿವಸ ಅವಳು ಆ ಮಣ್ಣ ತಿಂದು ಅವಳಿಗೆ ಆವಾಗ ಸಮಾಧಾನ ಆಗತ್ತಂತೆ, ನನ್ನ ಬೈಕೆ ತೀರ್ತು ಅಂತಳಂತೆ. ಸೊ ಹಾಗೆ ಅವಳು ಅದ್ರ ಪ್ರತೀಕವಾಗಿ ನಾವು ಸೀಗೆ ಹುಣ್ಣಿಮೆ ಹಬ್ಬ ಇಲ್ಲಾಂದರೆ ಭೂಮಿ ಹುಣ್ಣಿಮೆ ಅಂತ ಕರಿತೀವಿ. ಸೊ ನಾವು ಅವತ್ತು ಆ ಹುಣ್ಣಿಮೆ ದಿವಸ ನಮ್ಮ ಹೊಲದಲ್ಲಿ ಏನೇನು ಬೆಳಿತೀವಲ್ಲ ಅದನ್ನೆಲ್ಲ ಬೇಯಿಸ್ಬಿಟ್ಟು ಚರಗಿ ಚೆಲ್ಲೋದಂತ ಹೊಲ ತುಂಬ ಹಾಕ್ತೀವಿ. ಅದನ್ನೇನು ಕಾರಣ ಅಂದರೆ ಆ ಸೀಗೆ ಹುಣ್ಣಿಮೆಯಿಂದ ಒಂದು ತಿಂಗಳು ಇಲ್ಲ ಒಂದೂವರೆ ತಿಂಗಳಲ್ಲಿ ನಮ್ಮ ಎಲ್ಲ ಫಸಲುಗಳು ಬರುತ್ತೆ. ಅಂದರೆ ಭೂಮಿ ತಾಯಿ ಗರ್ಭಿಣಿಯಾಗಿರ್ತಾಳೆ, ಅವಳು ಬಯಕೆ ತೀರ್ಸೋ ದಿನ ಅಂತ ಆ ಪ್ರತೀಕವಾಗಿ ನಾವು ಸೀಗೆ ಹುಣ್ಣಿಮೆ ಹಬ್ಬ ಮಾಡ್ತೀವಿ. ಇಲ್ಲಿ ಜನ ಸೀಗೆ ಹುಣ್ಣಿಮೆ ಹಬ್ಬ ಮಾಡ್ತಾರೆ, ಮಾರನೇ ದಿವಸ ರೌಂಡ್ ಅಪ್ ಹೊಡೆದೆ ಕೆಮಿಕಲ್ ಗೊಬ್ಬರ ಹಾಕ್ತಾರೆ. ಯಾರೋ ಗರ್ಭಿಣಿ ತಾಯಿಗೆ ಹೋಗಿ ಕೆಮಿಕಲ್ ಕೊಟ್ಟರೆ ಆ ಮಗು ಉಳಿಯೋಕೆ ಸಾಧ್ಯನಾ? ಸೊ ಹೀಗೆ ಪದ್ಧತಿಗಳೇ ಬದಲಾಗ್ತಾ ಇದೆ. ಕಾರಣ ದುರಾಸೆ, ದುಡ್ಡು. ರೈತ ಅಂದರೆ ಮಾರುವವನು, ಕೊಳ್ಳೋನಲ್ಲ. ಸೊ ಇವಾಗ ಎಲ್ಲರೂ ಬೆಳೆಗಾರರಾಗ್ಯಾರೆ, ಭತ್ತ ಬೆಳೆಗಾರರು, ಕಬ್ಬು ಬೆಳೆಗಾರರು, ಮತ್ತು ಅಡಿಕೆ ಬೆಳೆಗಾರರು, ತೆಂಗು ಬೆಳೆಗಾರರು ಅಂತ. ಬೆಳೆಗಾರರು ಅಂದರೆ ಕಮರ್ಷಿಯಲ್ ಕ್ರಾಪ್ ದುಡ್ಡು ಬೆಳೆದ್ಬಿಟ್ಟು ಬಂದಿದ್ದ ದುಡ್ಡಲ್ಲಿ ಎಲ್ಲರೂ ಏನು ಅಂಗಡಿಲಿ ತೊಗೊಂಬಂದು ತಿಂತಾರೋ ತಂದು ತಿನ್ನೋದು. ರೈತ ಅಂದ್ರೆ ಹಂಗಲ್ಲ, ತನ್ನ ಹತ್ರ ಹೆಚ್ಚಿಗೆ ಆಗಿದ್ದನ್ನ ಮಾರಿ ದುಡ್ಡು ಮಾಡೋನು ರೈತ. ಬೆಳೆಗಾರರು ಅಂದರೆ ಫಸ್ಟ್ ಬೆಳೆ ಬೆಳೆದ್ಬಿಡೋದು, ಬಂದಿದ್ದ ದುಡ್ಡಲ್ಲಿ ಹೋಗಿ ರೈತನ ಹತ್ರ ಕೊಂಡ್ಕೊಂಬರೋದು. ಸೊ ರೈತರಿಗೂ ಬೆಳೆಗಾರರಿಗೂ ತುಂಬ ವ್ಯತ್ಯಾಸ ಇದೆ. ಬೆಳೆಗಾರರು ಭೂಮಿ ಬಗ್ಗೆ ಆಲೋಚನೆ ಮಾಡಲ್ಲ, ಅವರಿಗೆ ಬೆಳೆ ಬರೋದು ಮುಖ್ಯ. ರೈತ ತನ್ನ ತಾಯಿ ಶ್ರೀಮಂತವಾಗಿದ್ರೆ ತಾನು ಶ್ರೀಮಂತವಾಗಿರೋದನ್ನ ನಂಬಿರೋನು ರೈತ. ನಾನು ಮುಂಚೆ ಕಮರ್ಷಿಯಲ್ ಫಾರ್ಮ್ಗಳಲ್ಲಿ ಸಾವಿರಾರು HF ಹಸುಗಳು, 5000 HF ಹಸುಗಳು ಸಾಕಿರೋ ಫಾರ್ಮ್ಗಳಲ್ಲೆಲ್ಲ ಕೆಲಸ ಮಾಡಿದ್ದೀನಿ ಮ್ಯಾನೇಜರ್ ಆಗಿ, ಅನಿಮಲ್ ಹಸ್ಬೆಂಡ್ರಿ ಕನ್ಸಲ್ಟೆಂಟ್ ಆಗಿ. ಎಷ್ಟೊಂದು ಜನಕ್ಕೆ ನಾನು ಡೈರಿ ಫಾರ್ಮ್ ಎಲ್ಲ ಮಾಡಿಕೊಟ್ಟಿದ್ದೆ.
ಸೊ ಆ ಹಸುಗಳಿಗೆ ಡಾಕ್ಟರ್ ಇಲ್ಲದೆ ಬದುಕಿದೆ ನಾನು ನೋಡಿಲ್ಲ. ನಮ್ಮ ಫಾರ್ಮಿಗೆ ಡಾಕ್ಟರ್ ವಿಸಿಟ್ ಮಾಡಿ ವರ್ಷಕ್ಕೊಂದ್ಸಲ ಸುಮ್ಮನೆ ಅವ್ರ ಖುಷಿಗೆ ಬಂದು ನೋಡ್ಕೊಂಡು ಹೋಗಿ ಬರ್ತಾರೆ, ಇಲ್ಲಾಂದ್ರೆ ಅವ್ರಿಗೆ ರಿಲ್ಯಾಕ್ಸೇಷನ್ಗೆ ಬರ್ತಾರೆ. ಏನಪ್ಪ ಸಿದ್ದು ಹಸುಗಳು ಚೆನ್ನಾಗಿದೆಯಾ, ಏನೋ ನಮ್ಗೆ ಕರೆಯೋದಿಲ್ಲ, ಮಾತಾಡ್ಸೋದಿಲ್ಲ ಅಂತಾರೆ ಡಾಕ್ಟರ್ಗಳು. ಕಾರಣ ಈ ಹಸುಗಳಿಗೆ ರೋಗ ಅನ್ನೋದು ಗೊತ್ತಿಲ್ಲ. ನಮ್ಮ ಹತ್ರ ಒಂದೇ ಒಂದಾಗಿತ್ತು ಅಂದರೆ ಕಾಲು ಜರ್ದ್ಬಿಟ್ಟು ಒಂದು ಹಸು ತೀರ್ಕೊಂಡಿದ್ದು ಬಿಟ್ಟರೆ, ರೋಗ ಬಂದಾಗಲಿ ಇಲ್ಲ ಬಿದ್ದಾಗಲಿ ಏನೋ ಗಾಯ ಆಗಿ ಇಲ್ಲ ಇನ್ನೊಂದು ಯಾವುದೋ ಡಿಸೀಸ್ ಬಂತು, ಕಾಲು ಬಾಯಿ ರೋಗ ಬಂತು, ಅದು ಬಂತು ಇದು ಬಂತು ಅಂತ ಬಂದಿದ್ದು ಗೊತ್ತೇ ಇಲ್ಲ. ನಮ್ಗೆ ಕೊಟ್ಟಿರೋ ಹಸುಗಳೆಲ್ಲ ವಯಸ್ಸಾಗಿ ಅವ್ರ ಕೈಲಿ ಸಾಕಕ್ಕಾಗದೆ ಬೇಡ ಅಂತ ಕೊಟ್ಟಿರೋ ಹಸುಗಳು. ಅಂಥ ವಯಸ್ಸಾಗಿರೋ ಅವ್ರಿಗೆ ಬೇಡವಾಗಿರೋ ಹಸುಗಳಿಗೆ ಸಹ ಯಾವುದೋ ರೋಗ ಬರ್ತಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ ದೇಶ ಹಸುಗಳಿಗೆ ಯಾವುದೇ ರೋಗ ಬರೋದಿಲ್ಲೇ ಇಲ್ಲ. ಇದು ಇದೇ ವಾತಾವರಣದಾಗಿರೋದ್ರಿಂದ ಇದಕ್ಕೆ ಯಾವುದೋ ರೋಗ ನಿರೋಧಕ ಶಕ್ತಿಗಳು ಬೈ ನೇಚರೇ ಬಂದ್ಬಿಟ್ಟಿದೆ. ಈ ನೇಚರಲ್ಲಿ ಏನೇ ಬದಲಾವಣೆ ಆದರೂ ಇವಕ್ಕೆ ಏನೂ ಆಗಲ್ಲ. ಮೋಸ್ಟ್ಲಿ ನಾನು ಬೇರೆ ಕಡೆಯಿಂದ ಹಸುಗಳು ತಂದರೆ ಅದಕ್ಕೆ ಮೋಸ್ಟ್ಲಿ ಸ್ವಲ್ಪ ತೊಂದರೆಗಳಾಗ್ಬೋದೇನೋ, ಯಾಕಂದರೆ ಅದಕ್ಕೆ ಈ ನೇಚರ್ ಗೊತ್ತಿರಲ್ಲ. ಸೊ ಈ ಮಲೆನಾಡು ಗಿಡ್ಡ ಮತ್ತು ಅಮೃತಮಹಲ್ ಇದೇ ಭಾಗದ್ದು ಇದೇ ನೇಚರಿಂದ ಬೆಳೆದಿರೋದಾಗಿದ್ದರಿಂದ ಇವಕ್ಕೆ ಯಾವ ರೋಗ ಅನ್ನೋದು ಗೊತ್ತೇ ಇಲ್ಲ. ಸೊ ನಾವು ಯಾವುದೇ ಟ್ರೀಟ್ಮೆಂಟ್ ಆಗಲಿ ಯಾವುದೇ ಏನೋ ಹಚ್ಚೋದಾಗಲಿ ಏನಿಲ್ಲ. ಸೊ ನಮ್ಮ ಕಡೆ ಭತ್ತ ನಾಟಿ ಆದಾಗ ಮುಂಚೆ ಆ ಪದ್ಧತಿ ಇರಲಿಲ್ಲ, ನೀರು ನಿಲ್ಲಿಸ್ಬಿಟ್ಟು ಭತ್ತ ಬೆಳೆಯೋ ಪದ್ಧತಿ ಇರಲಿಲ್ಲ. ಇವಾಗ ನೀರು ನಿಲ್ಲಿಸಿ ಭತ್ತ ಬೆಳೆಯೋ ಕಾರಣದಿಂದ ಸ್ವಲ್ಪ ಸೊಳ್ಳೆಗಳ ಕಾಟ ಇರುತ್ತೆ. ಸೊಳ್ಳೆಗಳು ಬಂದಾಗ ನಾವು ಅದಕ್ಕೂ ಒಂದು ನ್ಯಾಚುರಲ್ ಔಷಧಿ ಕಂಡುಹಿಡ್ಕೊಂಡಿದ್ದೀವಿ. ಸೊ ಬೇವಿನ ಸೊಪ್ಪು, ತುಳಸಿ ಎಲೆ, ಅರ್ಶಿಣದ ಕೊಂಬು ಮತ್ತು ಮದರಂಗಿ ಸೊಪ್ಪು, ಅರ್ಶಿಣ ಮತ್ತು ಶುಂಠಿ, ಕಾಳುಮೆಣಸು ಇಷ್ಟನ್ನು ರುಬ್ಬಿ ರಸ ತೆಗೆದು ಅದನ್ನು ಕೊಬ್ಬರಿ ಎಣ್ಣೆಲಿ ಕುದಿಸಿ ಹಚ್ತೀವಿ. ಸೊ ಯಾವಾಗ ನಾಟಿ ಮಾಡ್ತಾರಲ್ಲ ಈ ಕಡೆ ಭತ್ತ ನಾಟಿ ಮಾಡಿ ನೀರು ನಿಲ್ಲಿಸ್ತಾರೆ, ಅವಾಗ ಒಂದು 2-3 ತಿಂಗಳು ಸೊಳ್ಳೆಗಳ ಕಾಟ ನಮ್ಮಲ್ಲಿ ಇಲ್ಲದೇ ಇದ್ರೂ ಅಲ್ಲಿಂದ ಸೊಳ್ಳೆಗಳು ಬಂದೇ ಬರುತ್ತೆ. ಸೊ ಅವಾಗ ಹಸುಗಳ ಮೈಗೆ ಹಚ್ತೀವಿ, ಆವಾಗ ಹಸುಗಳ ಮೈ ಮೇಲೆ ಯಾವುದಕ್ಕೂ ಬರಲ್ಲ, ತೊಂದರೆ ಇರಲ್ಲ. ಅದರಲ್ಲಿ ರಿಪೆಲೆಂಟ್ ಸ್ಮೆಲ್ ಇರುತ್ತೆ, ಹೋಗುತ್ತೆ. ಜೊತೆಗೆ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ರಾತ್ರಿ ಬೆರಣಿಗಳು ತಟ್ಟಿಟ್ಟಿರ್ತೀವಿ. ಆ ಬೆರಣಿಗಳಲ್ಲಿ ಸ್ವಲ್ಪ ಬೇವಿನ ಸೊಪ್ಪು ಹಾಕಿ ತಟ್ಟಿಟ್ಟಿರ್ತೀವಿ, ಅದನ್ನು ರಾತ್ರಿ ಹಚ್ಬಿಡ್ತೀವಿ, ಆ ಹೊಗೆಗೆ ಎಲ್ಲ ಹೋಗುತ್ತೆ. ಕೀಟಗಳು ನಾನೊಬ್ಬ ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ ಇಲ್ಲ ನಾನೊಬ್ಬ ಹಸು ಸಾಕೋದ್ರಿಂದ ಬದಲಾಗಲ್ಲ. ಸುತ್ತಮುತ್ತಗಳಿಂದ ಇಲ್ಲಿ ಹಸುಗಳ ಮೇಲೆ ರಕ್ತ ಹೀರಕ್ಕೆ ಬಂದೇ ಬರ್ತವೆ. ಸೊ ನಾವು ಓಡಿಸೋದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಅದು ಯಾವುದೋ ಕೆಮಿಕಲ್ಲೋ ಇಲ್ಲ ಹಸು ಮೈ ಮೇಲೆ ಕೆಲವೊಬ್ರು ಏನು ಮಾಡ್ತಾರೆ, ಬುಟ್ಯಾಕ್ಸು ಸ್ವಲ್ಪ ಕೆಲವು ಕೆಮಿಕಲ್ ಸ್ಪ್ರೇಗಳು ಬರುತ್ತೆ, ಡೈರೆಕ್ಟ್ ಹಸು ಮೈ ಮೇಲೆ ಹೊಡೆದ್ಬಿಡ್ತಾರೆ. ಅದು ಹೊಡೆಯೋದ್ರಿಂದ ಅದ್ರ ಮೈ ಮೇಲಿರೋ ಪೋರ್ಸ್ ಎಲ್ಲ ಮುಚ್ಚೋಗುತ್ತೆ. ಸೊ ಆಮೇಲೆ ಅದ್ರ ಮೈ ಮೇಲೆ ಒಂದು ವ್ಯಾಕ್ಸ್ ಸಕ್ರೇಷನ್ ಆಗ್ತಾ ಇರುತ್ತೆ. ಕೆಲವೊಬ್ರು ದಿನ ಮೈ ತೊಳೆಯೋದು, ದಿನಕ್ಕೆ 2 ಸಲ ಮೈ ತೊಳೆಯೋದು, ವಾರ ವಾರ ಮೈ ತೊಳೆಯೋದು ಮಾಡ್ತಾರೆ. ಹಸುಗಳಿಗೆಲ್ಲ ಮೈ ತೊಳೆಯೋ ನೆಸೆಸಿಟಿ ಇಲ್ಲ. ನಾವು ಮೈ ತೊಳೆದ್ರೆ ಅದ್ರ ಮೈ ಮೇಲಿರೋ ವ್ಯಾಕ್ಸ್ ಹೋಗ್ಬಿಡುತ್ತೆ. ಆ ವ್ಯಾಕ್ಸ್ ಹೋದರೆ ಅದ್ರ ಮೇಲೆ ಮಸ್ಕಿಟೋ ರಿಪೆಲೆಂಟ್ ಆಗಲಿ ಇಲ್ಲ ಇನ್ಸೆಕ್ಟ್ಸ್ನ ರಿಪೆಲೆಂಟ್ ಮಾಡೋ ಶಕ್ತಿ ಹೋಗ್ಬಿಡುತ್ತೆ, ಅದ್ರ ಕೋಟಿಂಗ್ ಹೋಗ್ಬಿಡುತ್ತೆ. ನಾವು ದೀಪಾವಳಿಗೆ ಒಂದ್ಸಲ, ಹುಣ್ಣಿಮೆ ಹಬ್ಬ ಹರಿದಿನಗಳಿಗೆ, ಬಸವ ಜಯಂತಿ ಮೈ ತೊಳೆದ್ಮೇಲೆ ಮತ್ತೆ ಇವಾಗ ಮೈ ತೊಳಿತಾ ಇದೀವಿ ಅಷ್ಟೇ. ಸೋಮವಾರ ಸೋಮವಾರ ಮಾತ್ರ ನಾವು ಹಸುಗಳಿಗೆ ಗೋಧಿ ಹುಗ್ಗಿ ಮಾಡಾಕ್ತೀವಿ. ಸೊ ನಮ್ಮ ಕಡೆ ಒಂದು ಪದ್ಧತಿ ಇದೆ, ಗೋಧಿ ಹುಗ್ಗಿ ಸೋಮವಾರ ಆ್ಯಕ್ಚುಲಿ ಶಿವನ್ವಾರ, ಮಂಗಳವಾರ ಶಕ್ತಿವಾರ ಅಂತ. ಮುಂಚೆ ಬ್ರಿಟಿಷು ಬರೋಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಸೋಮವಾರ ಮಂಗಳವಾರ ರಜಾ ಇತ್ತು. ಸೋಮವಾರ ಶಿವನೇ ರಜಾ ತೊಗೊಂಡಿದ್ದಂತೆ, ಈ ಮನುಷ್ಯರೆಲ್ಲ ಯಾಕೆ ದುಡಿಬೇಕು? ಸೊ ಸೋಮವಾರ ಮುಂಚೆ ಶಿವನ್ವಾರ ಅಂತ ಬಸವಣ್ಣಂಗೆ ಅವತ್ತು ಬಸವಣ್ಣನೂ ರಜಾ. ಬಸವಣ್ಣಂಗೆ ಯಾರು ಅವತ್ತು ಉಳುಮೆ ಮಾಡೋದಾಗ್ಲಿ ಗಾಡಿ ಕಟ್ಟೋದಾಗ್ಲಿ ಮಾಡಲ್ಲ. ಸೊ ಮನುಷ್ಯನು ಇದಕ್ಕೆ ಸದ್ಗುರುನು ಒಂದು ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಸೋಮವಾರ ಮಂಗಳವಾರ ಯಾಕೆ ರಜಾ ಮಾಡಬಾರ್ದು ಅಂತ, ರಜಾ ಮಾಡಬೇಕು ಅಂತ. ಸೊ ಸೋಮವಾರ ನಾವೇನು ಮಾಡ್ತೀವಿ, ಹಸುಗಳಿಗೆಲ್ಲ ಯಾವುದೇ ಭಾನುವಾರನೇ ಜಾಸ್ತಿ ಮೇವು ಕೊಯ್ದಿಟ್ಟಿರ್ತೀವಿ. ಸೊ ಯಾವುದೇ ಗಾಡಿ ಆಗಲಿ ಉಳುಮೆ ಮಾಡೋದಾಗಲಿ ಕೆಲಸ ಮಾಡಲ್ಲ. ಸೋಮವಾರ ನಾವು ರೆಸ್ಟ್ ತೊಗೊತೀವಿ. ಸೋಮವಾರ ಒಂದು ದಿವಸ ಇವಕ್ಕೆಲ್ಲದಕ್ಕೂ ಗೋಧಿ ಹುಗ್ಗಿ ಮಾಡಾಕ್ತೀವಿ, ವಾರ ಪೂರ್ತಿ ದುಡ್ಡಿರ್ತವೆ. ಸೊ ಕ್ಯಾಲ್ಸಿಯಂ ಕಂಟೆಂಟಿಗೋಸ್ಕರ ಬೆಲ್ಲ ಮತ್ತು ಗೋಧಿ ನುಚ್ಚು, ಇಲ್ಲಾಂದರೆ ಬೇಸಿಗೆ ಕಾಲದಲ್ಲಿ ರಾಗಿ, ಬಟ್ ಯಾವ್ದ್ರದ್ದಾಗುತ್ತೋ ಅದ್ರದ್ದು ಒಂದು ಸಿಹಿ ಪದಾರ್ಥ ಮಾಡಿ ದೇವ್ರ ಪ್ರಸಾದ ಅಂತ ಅವಕ್ಕೆ ನೀಡ್ತೀವಿ. ಮಂಗಳವಾರ ಶಕ್ತಿವಾರ ಅಂತ ಕರೀತಾರೆ. ಕೆಲವೊಬ್ರು ಕಟಿಂಗ್ ಯಾಕೆ ಮಾಡಲ್ಲ, ಕತ್ರಿ ಕೆಲಸ ಯಾಕೆ ಮಾಡಲ್ಲ, ಆಯುಧಗಳನ್ನ ಯಾಕೆ ಬಳಸಲ್ಲ ಅಂದ್ರೆ ಹೆಣ್ಣು ದೇವತೆ ಶಕ್ತಿ ದೇವತೆ ಆಯುಧಗಳು. ಸೊ ಅವಳಿಗೆ ರಜೆ ಇದ್ಮೇಲೆ ಅವಳ ಆಯುಧಗಳನ್ನ ಬಳಸಬಾರ್ದು ಅನ್ನೋ ಕಾರಣಕ್ಕೆ ಮುಂಚೆ ಸೋಮವಾರ ಮಂಗಳವಾರ ರಜಾ ಇತ್ತು. ಈಗ ಬ್ರಿಟಿಷರು ಬಂದ ನಂತರ ಅವರು ಪ್ರೇಯರ್ಗೋಸ್ಕರ ಭಾನುವಾರ ರಜಾ ಮಾಡಿಕೊಂಡು ಶನಿವಾರ relaxation day, Sunday prayer day ಅಂತ ಮಾಡಿಕೊಂಡು ಶನಿವಾರ ಭಾನುವಾರ ರಜಾ ಮಾಡಿಬಿಟ್ಟಿದ್ದಾರೆ. ಸೊ ನಮ್ಮ ದೇಶದ ಪದ್ಧತಿನೂ ಬದಲಾಗ್ಬಿಟ್ಟಿದೆ. ಸೊ ಆ್ಯಕ್ಚುಲಿ ನಮ್ಮ ದೇಶದಲ್ಲಿ ಸೋಮವಾರ ಮಂಗಳವಾರ ರಜಾ ಇತ್ತು. ಸೋಮವಾರ ಶಿವನ್ವಾರ, ಮಂಗಳವಾರ ಶಕ್ತಿವಾರ ಅಂತ. ಸೊ ಅವತ್ತು 2 ದಿವಸ ನೇಚರ್ ಸಹ ನಮಗೆ ಹೆಲ್ಪ್ಫುಲ್ ಆಗಿರಲ್ಲ. ಸೋಮವಾರ ಕೆಲಸ ಮಾಡಬಾರ್ದು, ಮನುಷ್ಯ ರಿಲ್ಯಾಕ್ಸ್ ಮಾಡಬೇಕು. ಬಸವಣ್ಣನೇ ರಿಲ್ಯಾಕ್ಸ್ ಮಾಡ್ತಾನೆ, ಶಿವನೇ ಹೋಗಿ ಕೈಲಾಸದಲ್ಲಿ ಕೂರ್ತಾನಂತೆ, ನಾವೆಲ್ಲ ಕೆಲಸ ಮಾಡಬಾರ್ದು. ಮಂಗಳವಾರ ಹೆಣ್ಣು ದೇವತೆ ಶಕ್ತಿ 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 ರೆಸ್ಟ್ ತೊಗೊಂಡಿರ್ತಾಳೆ. ಸೊ ಮಂಗಳವಾರನೂ ಹೆಣ್ಮಕ್ಳು ಜಾಸ್ತಿ ಕೆಲಸ ಮಾಡಬಾರ್ದು. ಸೊ ಹಾಗಾಗಿ ನಾವು ಸೋಮವಾರ ಮಂಗಳವಾರ ಸ್ವಲ್ಪ ಕೆಲಸ ಕಮ್ಮಿ ಮಾಡಿಕೊಂಡು ವಾರದಲ್ಲಿ 5 ದಿವಸ ಕೆಲಸ ಜಾಸ್ತಿ ಮಾಡ್ತೀವಿ. ನಮ್ಮದು ಬೇರೆ ವರ್ಕಿಂಗ್ ಅಂದರೆ ನಾವು ದೀಪ ಮಾಡೋದಾಗ್ಲಿ ಧೂಪ ಮಾಡೋದಾಗ್ಲಿ ನಮ್ಮ ಬಿಸ್ನೆಸ್ ಅವರ್ಸ್ ಸಹ ಟ್ಯೂಸ್ಡೇ ವೆಡ್ನೆಸ್ಡೇ ಟು ಸಂಡೇ ಬಿಟ್ಟರೆ ನಾವು ಮಂಡೇ ಟ್ಯೂಸ್ಡೇ ಹಾಲಿಡೇ. ಸೊ ಈ ದೇಸಿ ಹಸುಗಳದ್ದು ಒಂದು ಒಳ್ಳೆ ಗುಣ ಅಂದರೆ ಅದ್ರಲ್ಲಿ ಸಗಣಿ ಹಾಕಿದೆ ಅಂದಮೇಲೆ ಅಪ್ಪಿ ತಪ್ಪಿ ಆ ಸಗಣಿ ತುಳಿಯಲ್ಲ, ಸಗಣಿ ಮೇಲೆ ಮಲಗಲ್ಲ. ಈಗ HF Jersey ಹಸುಗಳು ಕೋಲ್ಡ್ ಕಂಟ್ರಿ ಅನಿಮಲ್ಸ್, ಸಗಣಿಯಲ್ಲಿ ಕಾವಿರುತ್ತೆ. ಯಾಕೆಂದರೆ ಅದ್ರ ರುಮನ್ ಟೆಂಪ್ರೇಚರ್ 40-42 ಡಿಗ್ರಿ ಇರೋದ್ರಿಂದ ಅವೇನು ಮಾಡುತ್ತೆ, ಕೋಲ್ಡ್ ಕಂಟ್ರಿ ಅನಿಮಲ್ ಆಗಿರೋದ್ರಿಂದ ತಮ್ಮ ಬಾಡಿ ವಾರ್ಮ್ನೆಸ್ಗೋಸ್ಕರ ಸಗಣಿ ಹಾಕೊಂಡು ಸಗಣಿ ಬೆಚ್ಚಗಿರುತ್ತೆ ಅನ್ನೋ ಕಾರಣಕ್ಕೆ ಸಗಣಿ ಮೇಲೆ ಮಲಗತ್ತೆ. ನಮ್ಮ ದೇಸಿ ಹಸುಗಳು ಆಗಲ್ಲ. ಸೊ ಸಗಣಿ ಹಾಕಿದ್ರೆ ಅದ್ರ ಮೇಲೆ ತುಳಿಯೋದು ಇಲ್ಲ, ಯೋಚನೆ ಮಾಡತ್ತೆ ತುಳಿಯೋಕೆ. ಕಟ್ಟೆ ಹಾಕಿರ್ತೀವಿ ಅನ್ನೋ ಕಾರಣಕ್ಕೆ ಕೆಲವೊಂದ್ಸಲ ಜಾಗ ಇಲ್ಲದೆ ಇದ್ರೆ ತುಳಿಯತ್ತೆ. ಸೊ ನಮ್ಮ ಹಸುಗಳಿಗೆ ನಾವು ಬೆಳಗ್ಗೆ 4, 4:30 ಎದ್ಬಿಟ್ಟು, ಈಗ ಗಂಜಲ ಎಲ್ಲರೂ ಔಷಧಿಗೆ ಅರ್ಕಕ್ಕೆಲ್ಲ ಬಳಸ್ತಾರೆ. ಅದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯನ ಕಿರಣಗಳು ಬೀಳೋ ಮುಂಚೆ ಏನು ಗಂಜಲ ತಗೊಂತೀವೋ ಆ ಗಂಜಲದಲ್ಲಿ ಮಾತ್ರ ಔಷಧಿ ಗುಣಗಳಿರುತ್ತೆ. ಒಂದು ಸಲ ಸೂರ್ಯನ ಕಿರಣಗಳು ಬಿತ್ತು ಅಂದ್ರೆ ಇದಕ್ಕೆ ಸೂರ್ಯನಾಡಿ ಅಂತ ಇರುತ್ತೆ ಬೆನ್ಮೇಲೆ. ಆ ಸೂರ್ಯನಾಡಿ ಈ ಹಸುಗಳನ್ನ ಪಾಯ್ಸನ್ನ ರಿಮೂವ್ ಮಾಡೋಕ್ಕೋಸ್ಕರ ಇರುತ್ತೆ. ಹಸುಗಳಿಗೆ ವಿಷ ಕುಡಿಸಿರೋ ಹಾಲು ಕೊಡುತ್ತೆ ಅಂತ ಏನಕ್ಕೆ ಹೇಳ್ತಾರೆ ಅಂದ್ರೆ, ಆ ಸೂರ್ಯನಾಡಿ ಏನ್ ಮಾಡುತ್ತೆ, ಸೂರ್ಯನ ಕಿರಣಗಳಲ್ಲಿ ತನ್ನ ಬಾಡಿಲಿರೋ ಪಾಯ್ಸನ್ನ ಕನ್ವರ್ಟ್ ಮಾಡಿ ಗಂಜಲದ ಹೊರ ಕಳ್ಸ್ಕೊಡುತ್ತೆ. ಸೊ ಯಾರೇ ಗೋ ಅರ್ಕ ಮಾಡಬೇಕು, ಇಲ್ಲ ಗಂಜಲನ ಡೈರೆಕ್ಟಾಗಿ ಕುಡಿಬೇಕು, ಔಷಧಿಯ ಕುಡಿಬೇಕು ಅಂದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗಂಜಲ ಕುಡಿದ್ರೆ ತುಂಬಾ ಒಳ್ಳೇದು. ಅದ್ರ ನಂತರದ ಗಂಜಲಗಳಲ್ಲಿ ಕೆಲವೊಬ್ರು ಟೆಸ್ಟ್ ಮಾಡಿ ಹೇಳ್ಯಾರೆ ಗಂಜಲದಲ್ಲಿ ಅದಿದೆ ಇದಿದೆ ಅದಿದೆ ಕೆಮಿಕಲ್ ಇದೆ ಅದಿದೆ ಅಂತೆಲ್ಲ. ಆ ಪಾಯ್ಸನ್ ಯಾಕೆಂದ್ರೆ ಆ ಸೂರ್ಯ ಅದ್ರ ಕೆಲಸ, ಸೂರ್ಯನಾಡಿ ಕೆಲಸನೇ ಅದು. ಅದ್ರ ಬಾಡಿಲಿರೋ ಕೆಮಿಕಲ್ನ ಹೊರಗಡೆ ಎಕ್ಸ್ಟ್ರಾಕ್ಟ್ ಮಾಡಬೇಕು. ಸೊ ಎಕ್ಸ್ಟ್ರಾಕ್ಟ್ ಮಾಡಕ್ಕೆ ಏನು ಮಾಡುತ್ತೆ, ಸನ್ರೈಸ್ನ ಸೂರ್ಯನಾಡಿ ಹೀರ್ಕೊಂಡು ಬಾಡಿಲಿರೋ ಕೆಮಿಕಲ್ನ ಹೊರಗೆ ದಬ್ಬತ್ತೆ. ಸೊ ಅದಕ್ಕೆ ಆನಂತರದ ಸೂರ್ಯನ ಕಿರಣಗಳು ಬಿದ್ದ ನಂತರ ಗಂಜಲಗಳನ್ನ ಔಷಧಿ ಗುಣಗಳಿಗೆ ಬಳಸಬಾರ್ದು, ಇಲ್ಲ ದೇವ್ರ ಪೂಜೆಗಾಗ್ಲಿ ಇಲ್ಲ ಅರ್ಕ ಮಾಡೋದಕ್ಕಾಗ್ಲಿ ಬಳಸಬಾರ್ದು. ಸೊ ಪಾಪ ಕಾಯ್ತಾ ಇರ್ತಾವೆ ನಮಗೋಸ್ಕರ ಸಗಣಿ ತೆಗಿಲಿ ಅಂತ. ನಾವು 4 ಗಂಟೆಗೆ ಬಂದು ಸಗಣಿ ತೆಗಿತಿದಂಗೆ ಮತ್ತೆ ರಿಲ್ಯಾಕ್ಸ್ ಮಾಡ್ತವೆ. ಕರುಗಳಿಗೆ ಇನ್ನೇನು ಕಟ್ಟಾಕೋದಿಲ್ಲ. ಸೊ ಅವುಗಳು ಆರಾಮಾಗಿ ಆಟಾಡ್ಕೊಂಡು ತಮ್ಮ ಪಾಡಿ ತಾವು ಇರ್ತವೆ. ಸಗಣಿ ಎಲ್ಲೋ ಆಗ್ತವೆ, ಎಲ್ಲೋ ಮಲ್ಕೊಂತವೆ, ಎಲ್ಲೋ ಉಳ್ಳಾಡ್ತವೆ. ಸೊ ಹಾಗಾಗಿ ಅದ್ರಲ್ಲಿ ಸಗಣಿ ತೆಗೆಯೋ ಚಿಂತೆ ಇರಲ್ಲ. ದೇಸಿ ಹಸುಗಳ ಕೆಲಸನೂ ತುಂಬ ಇರಲ್ಲ. ದಿನಕ್ಕೆ 2 ಟೈಮ್ ಮೇವು ಹಾಕಿದ್ರೆ ಸಾಕು, ಹೆಚ್ಚಿಗೆ ಆದರೂ ತಿನ್ನಲ್ಲ. HF Jersey ಹಸುಗಳೆಲ್ಲ ಕಣ್ಣಿ ಎದುರುಗಡೆ ಇರೋದು ಪೂರ್ತಿ ತಿಂದು ತನಗೆ ಜೀರ್ಣಿಸ್ಕೊಳ್ಳೋ ಶಕ್ತಿ ಇರಲಿ ಇಲ್ಲದೆ ಇರಲಿ ತಿಂದು ಅದು ಸಗಣಿ ದಿನಕ್ಕೆ 8 ಸಲ ಯಾಕೆ ಹಾಕತ್ತೆ ಅಂದರೆ ಅದ್ರದ್ದು ಕರಳು ಲೆಂತ್ ಕಮ್ಮಿ ಇದೆ.
ಇದ್ರ ಕರಳು ಅದಕ್ಕಿಂತ 4 ಪಟ್ಟು ಉದ್ದ ಇದೆ. ಸೊ ಇದ್ರ ಸಗಣಿ ಏನಕ್ಕೆ ಈ ಥರ ಫೈನ್ ಗ್ರೈಂಡಾಗಿ ಬರುತ್ತೆ ಅಂದರೆ, ಇದ್ರ ಕರಳು ಉದ್ದ ಇರೋದ್ರಿಂದ ಅಬ್ಸಾರ್ಪ್ಷನ್ ಜಾಸ್ತಿ ಆಗಿ ಸೊ ಯಾವುದು ವೇಸ್ಟ್ ಪಾರ್ಟಿಕಲ್ ಇರಲ್ಲ. ಯಾವುದೇ ಕಾಳು ಕಡಿ ಡೈರೆಕ್ಟಾಗಿ ನಾವು ಮೇವಲ್ಲಿ ಯಾವುದು ಕಾಳು ಕಡಿ ಕೊಯ್ದೇ ಇದ್ರು ಕಾಳು ಕಡಿ ಸಗಣಿಯಲ್ಲಿ ಬರಲ್ಲ. HF Jersey ಸಗಣಿ ತೆಗೆದ್ರೆ ವಾಸನೆ ಯಾಕೆ ಬರುತ್ತೆ ಅಂದರೆ ಅನ್ಡೈಜೆಸ್ಟೆಡ್ ಫುಡ್ ಇರುತ್ತೆ. ಸೊ ಮನುಷ್ಯನ ಹೊಟ್ಟೆಲಿರೋ ಅನ್ಡೈಜೆಸ್ಟೆಡ್ ಫುಡ್ ಸಹ ವಾಸನೆ ಇರುತ್ತೆ. ನಮಗೆ ಗ್ಯಾಸ್ಟ್ರಿಕ್ ಆದಾಗ, ಒಬೆಸಿಟಿ ಆದಾಗ ಏನಕ್ಕೆ ನಮಗೆ ಡಕಾರ್ ಹೊಡೆದಾಗ ಬರುತ್ತಲ್ಲ ಸ್ಮೆಲ್, ಏನಕ್ಕೆ ಅಂದರೆ ಒಳಗಡೆ ಅನ್ಡೈಜೆಸ್ಟೆಡ್ ಫುಡ್ ಇರುತ್ತೆ. ಸೊ ಇದ್ರಲ್ಲಿ ಯಾವುದೇ ಅನ್ಡೈಜೆಸ್ಟೆಡ್ ಫುಡ್ ಇಲ್ದಿರೋದ್ರಿಂದ ವಾಸನೆ ಇರಲ್ಲ, ಏನಿರಲ್ಲ. ಸೊ ಇದು ಸಗಣಿ ತೆಗೆಯೋದು ಈಸಿ. ಆಮೇಲೆ ಅದ್ರ ಥರ ತುಂಬ ಅದ್ರದ್ದೆಲ್ಲ ತುಂಬ ಲಿಕ್ವಿಡ್ ಲಿಕ್ವಿಡ್ ಫಾರ್ಮಲ್ಲಿ ಇರುತ್ತೆ. ಯಾಕೆಂದರೆ ವಾಟರ್ ಇಂಟೇಕ್ ಜಾಸ್ತಿ ಇರುತ್ತೆ. 1 ಲೀಟ್ರ್ ಹಾಲು ಉತ್ಪತ್ತಿ ಮಾಡೋಕ್ಕೆ 4-5 ಲೀಟ್ರ್ ಹಾಲು ನೀರು ಕುಡಿಬೇಕು. ಸೊ ಅದನ್ನ 10 ಲೀಟ್ರ್ ಹಾಲು ಉತ್ಪತ್ತಿ ಮಾಡೋಕ್ಕೆ 40 ಲೀಟ್ರ್ ನೀರು ಕುಡಿದಿರುತ್ತೆ. ಸೊ ಗಂಜಲ ಮತ್ತು ಸಗಣಿ ತೆಳ್ಳಗಿರುತ್ತೆ. ಇದು ಹಾಲು ಉತ್ಪಾದನೆ ಕಮ್ಮಿ, ನೀರು ಇಂಟೇಕು ಕಮ್ಮಿ ಇರುತ್ತೆ. ಸೊ ಈ ನೇಚರ್ಗೆ ತಕ್ಕಂಗೆ ತಾನೇ ಅದೆಲ್ಲ ಮಾಡಿಫೈ ಆಗಿರೋದ್ರಿಂದ ನಾವು ಯೋಚನೆ ಮಾಡುವಂಥದ್ದೇನಿಲ್ಲ. ಬೆಳಗ್ಗೆ ಒಂದ್ಸಲ ಸಗಣಿ ತೆಗೆದ್ಬಿಟ್ರೆ ಯಾವ್ದು ಹಸುಗಳು ಕರು ಬಿಡೋದಿರುತ್ತೋ ಕರುಗಳನ್ನ ಬಿಡ್ತೀವಿ. ನಾವು ಮನೆಗೆ ಮಾತ್ರ 2 ಹಸು ಹಾಲು ಕರ್ಕೊಂತೀವಿ, ಉಳ್ದ ಯಾವ್ದು ಹಾಲು ಕರ್ಕೊಳ್ಳಲ್ಲ. ಎಲ್ಲ ಇಡೀ ಮಲೆ ಕುಡಿಸೋದು ಅಂತಾರೆ ನಮ್ಮ ಕಡೆಗೆ. ಯಾವ ಹಸು ಹೇಳಿದ ಹಬ್ಬ ಮಾಡೋದಕ್ಕೋಸ್ಕರ ಇಲ್ಲಾಂದ್ರೆ ಉಳುಮೆ ಮಾಡೋದಕ್ಕೋಸ್ಕರ ಯಾವ್ದು ಬೆಳೆಸ್ತೀವಲ್ಲ, ಅದ್ರ ತಾಯಿ ಹಾಲು ನಾವು ಕುಡಿದ್ರೆ ಅದ್ರ ಫೌಂಡೇಶನ್ ಗ್ರೋತ್ ಕಮ್ಮಿ ಇರುತ್ತೆ. ನಾಳೆ ಸಹ ಒಳ್ಳೆ ಒಂದು ಹೋರಿ ಬೇಕು ಅಂದ್ರೆ ಅದ್ರ ತಾಯಿ ಹಾಲು ಅರ್ಧ ನಾವು ಕಸ್ಕೊಂಡ್ಬಿಟ್ಟಿದ್ರೆ ಆ ಹೋರಿಗೆ ಅರ್ಧ ಅಂಶ ಕಮ್ಮಿ ಹೋಗಿರುತ್ತೆ. ನಾಳೆ ಸಹ ಉಳುಮೆ ಮಾಡೋಕ್ಕೆ ಬರೋದಕ್ಕೆ ಬೆಳವಣಿಗೆ ಕಮ್ಮಿ ಆಗ್ಬಿಟ್ಟಿರುತ್ತೆ. ಸೊ ನಾವು ಉಳುಮೆ ಮಾಡೋ ಹಸು ಆಗಲಿ, ಯಾವ್ದು ಹಬ್ಬ ಮಾಡೋದಕ್ಕೆ ಹಸು ಆಗಲಿ, ಹೋರಿ ಆಗಲಿ, ಇಲ್ಲ ನಾಳೆ ದಿವಸ ಅದ್ರ ತಳಿ ವೃದ್ಧಿ ಮಾಡ್ಬೇಕಪ್ಪ ಅನ್ನೋದಕ್ಕೆ ಹಾಲು ಕರ್ಕೊಳ್ಳೋದ, ಅದಕ್ಕೆ ಇಡೀ ಮಲೆ ಕುಡ್ಸೋದು ಅಂತ ಕರಿತೀವಿ ನಾವು. ಸೊ ಪೂರ್ತಿ 4 ಮಲೆ ಹಾಲುಗಳನ್ನ ಕರುಗಳಿಗೆ ಬಿಡ್ತೀವಿ. ಕರು ಹಾಲು ಕುಡ್ದಾದ್ಮೇಲೆ ಕಟ್ಟಾಕಿ ಒಂದ್ಸಲ ಮೇವು ಹಾಕಿದ್ರೆ ಮುಗೀತು. ಮತ್ತು ಸಂಜೆ ತನಕ ಏನೂ ಕೇಳಲ್ಲ. ನಾವು ಆ ಕಡೆ ಹಸುಗಳಿಗೆ ಪ್ಯಾಡಾಕ್ ಮಾಡ್ಕೊಂಡಿದ್ದೀವಿ. ಸೊ ಬೆಳಗ್ಗೆ ಹೊತ್ತು ಅಲ್ಲಿ ಮೇವು ಹಾಕ್ಬಿಟ್ಟು ಇಲ್ಲಿಂದ ಬಿಚ್ಚಿ ಅಲ್ಲಿ ಬಿಡ್ತೀವಿ. ನಾವು ಇಲ್ಲಿ ಉಳಿದಿರೋ ಕೊಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಂಡು ಇದ್ರಲ್ಲಿ ಏನು ಕೆಲಸ ಇರಲ್ಲ. ಇದಕ್ಕೆ ನಾವು ಮುಳ್ಳು ಗ್ವಾರಿ ಥರ ಇರುತ್ತೆ. ಸೊ ಅದ್ರಲ್ಲಿ ಹಿಂಗೆ ಮಾಡ್ಕೊಂಡ್ರೆ ಕಸ ಕಡ್ಡಿ ಎಲ್ಲ ಬಂದ್ಬಿಡತ್ತೆ. ಸೊ ಆರಿಸ್ಕೊಂತೀವಿ. ಇಲ್ಲಿ ಏನಿಲ್ಲ, ಕಸ ಹೊಡೆದು ಕ್ಲೀನ್ ಮಾಡ್ಕೊತೀವಿ. ಸೊ ಮಳೆಗಾಲದಲ್ಲಿ ಸ್ವಲ್ಪ ನಮಗೆ ಮೇವಿಗೆ ಬಿಡೋಕೆ ಸ್ವಲ್ಪ ಕಷ್ಟ, ಯಾಕಂದರೆ ನಮ್ಮ ಭೂಮಿ ಕೆಸರಾಗ್ಬಿಟ್ಟು ಸ್ವಲ್ಪ 6 ತಿಂಗಳು ಮಳೆ ಇರುತ್ತೆ. ಕಾಡಲ್ಲೂ ಹೋಗೋದು ಕಷ್ಟ ಆಗಿರುತ್ತೆ. ಮೇವಿಗೆ ಕರ್ಕೊಂಡೋದ್ರೆ ಮಳೆ ಜಾಸ್ತಿ ಆಗ್ಬಿಟ್ರೆ ಅಲ್ಲೇ ನಿಂತು ಬಿಡೋಕ್ಕಾಗತ್ತೆ. ಸೊ ಹಾಗಾಗಿ ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿ, ಒಂದು 2 ತಿಂಗಳು ನಾವು ಕಟ್ಟಾಕೆ ಮೇಯಿಸ್ತೀವಿ. ಉಳಿದಿದ್ದ 8-10 ತಿಂಗಳು ನಾವು ಹೊರಗಡೆ ಬಿಡ್ತೀವಿ. ಜೊತೆಗೆ ಇಲ್ಲೊಬ್ರು ಮಾವಿನ ಕೊಪ್ಪಲಿದೆ, ಅವ್ರ ಮಾವಿನ ಕೊಪ್ಪಲನ್ನ ನಾನು ತೊಗೊಂಡಿದ್ದೀನಿ 5 ವರ್ಷಕ್ಕೆ. ಸೊ ಅಲ್ಲಿ ಅಡ್ಡಾಡೋಕ್ಕೆ ಅಲ್ಲಿ ಮೇವು ಹಾಕ್ಕೊಂಡು ಅಲ್ಲಿ ಬಿಟ್ಟು ಮೇಯಿಸ್ತೀವಿ.